ಬಟ್ ಬಹಳಷ್ಟು ಅನುಭವವನ್ನ ಪಡ್ಕೊಂಡಿರುವಂತ ನಟಿ ಅಪೂರ್ವ ಅವರು. ಮ್ಯಾಮ್ ನೀವು ಹೌದು, ಬಹಳಷ್ಟು ಅಪೂರ್ವಗಳ ಅನುಭವದ ಜೊತೆ ಕಿರಿಯ ನಟಿ ಅಂತ ಹೇಳ್ಬೇಕು ನಾವು.
Thank you.
So ma'am, over to you.
ಎಲ್ಲರಿಗೂ ನಮಸ್ಕಾರ. ನಿಮ್ಮನ್ನು ಈ ಮಟ್ಟಕ್ಕೆ ತುಂಬಿ ಹಾಲಲ್ಲಿ ನೋಡ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಇದೇ ರೀತಿ ನಮ್ಮ ಸಿನಿಮಾನು ಜನಗಳು ಥಿಯೇಟ್ರಿಗೆ ಬಂದು ನೋಡಲಿ ಅಂತ ನಿಮ್ಮ ಮೂಲಕ ಅವರಲ್ಲಿ ಕೇಳ್ಕೊತೀನಿ. ನೀವೆಲ್ಲ ಏನು ರಿವ್ಯೂಸ್ ಕೊಡ್ತೀರೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ದಯವಿಟ್ಟು ಇದರಲ್ಲಿ ತುಂಬ ತಿಳ್ಕೊಳ್ಳೋ ವಿಷಯಗಳಿದೆ, ಹಾಗಾಗಿ ಬಂದು ನೋಡಿ. ನಮ್ಮ ಕನ್ನಡ ಜನಕ್ಕೆ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಮತ್ತು ನಮ್ಮ ಪಾತ್ರದ ಬಗ್ಗೆ ಹೇಳಬೇಕಂತಂದರೆ, ತಾಯಿ ಆಗಲಿ ತಂದೆ ಆಗಲಿ ಒಂದು ಒಳ್ಳೆ ಲೈಫ್ ಕೊಡ್ಬೇಕು ಮಕ್ಕಳಿಗೆ ಅಂತ ಪರ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ಅದನ್ನೇ ಮಾಡ್ತಾರೆ. ಅದೇ ರೀತಿ ಮಕ್ಕಳೂ ಕೂಡ ಎಲ್ಲೋ ಒಂದು ಕಡೆ ಪ್ರೀತಿ ಅನ್ನೋದಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲದೆ ಬೀಳ್ತಾರೆ. ಇದು ಎರಡನ್ನೂ ತೂಗಿಸ್ಕೊಂಡು ನೋಡುವಾಗ ಯಾರೇ ಆಗಿರಲಿ ವಿಷಯ ತಿಳ್ಕೊಂಡು ಎಷ್ಟು ಮಟ್ಟಿಗೆ ನಾವು ಅದಕ್ಕೆ ಎಂಕರೇಜ್ ಮಾಡಬೇಕು ಅಥವಾ ತಿಳುವಳಿಕೆ ಕೊಡಬೇಕು, ಅದನ್ನು ಮಾಡಿದ್ರೆ ಒಳ್ಳೇದಾಗುತ್ತೆ. ಇಲ್ಲಾಂದರೆ ತಾಯಿ ತಂದೆನೇ ಆಗಿರಲಿ ಒಳ್ಳೇದು ಮಾಡಬೇಕು ಅಂತ ಹೋದರೂ ಏನಾರು ಎಡವಟ್ಟಾದರೆ ಯಾವ ರೀತಿ ಆಗ್ಬೋದು ಅನ್ನೋದು ಈ ಪಾತ್ರದಲ್ಲಿ ಇದೆ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಪಾತ್ರ. Alvin sir thank you, Krishna sir thank you, Sunil sir thank you. ತುಂಬ ಖುಷಿ ಆಗ್ತಿದೆ. ಮತ್ತು ನಮ್ಮ ಮೊದಲನೇ ಬಾರಿಯಾಗಿ ಹೀರೋ ಆಗಿ ಮಾಡ್ತಿದ್ದಾರೆ, ಮತ್ತು ಹೀರೋಯಿನ್ ಆಲ್ರೆಡಿ ಇದು ನಾಲ್ಕನೇ ಸಿನಿಮಾ. ಒಟ್ಟಾರೆ ಎಲ್ಲರಿಗೂ ನಮ್ಮ ಇಡೀ ಟೀಮ್ಗೆ ಒಳ್ಳೇದಾಗಲಿ ಅಂತ ನಿಮ್ಮ ಮೂಲಕ, ಆಡಿಯನ್ಸ್ ಮೂಲಕ ನಾನು ಕೇಳ್ಕೊತೀನಿ. Thank you, thank you very much.
ಸಾಮಾನ್ಯವಾಗಿ ನಿಮ್ಗೆ ಈ ಬಜಾರಿ ಹೆಣ್ಣಿನ ಪಾತ್ರಗಳು ಜಾಸ್ತಿ ಬರುತ್ತೆ. ಇದ್ರಲ್ಲಿ ನೋಡಿದಾಗ ಏನೋ ಸ್ವಲ್ಪ ಸಾಫ್ಟ್ ಲೈನ್ ಇದೆ ಅಂತ.
ಇದರಲ್ಲೂ ಬಜಾರಿತನ ಇದೆ, ಮೂರು ಥರ ಕ್ಯಾರಿ ಆಗುತ್ತೆ. ಒಂದು ಅಂಬಲ್ ತಾಯಿ ಆಗಿರ್ಬೋದು, ಸಾಫ್ಟು, ಬಜಾರಿ, ಪಕ್ಕ ಬಜಾರಿ, ಬಜಾರಿಗೆ ಸ್ವಲ್ಪ ಬಜಾರಿ ಅಂತ ಹೇಳ್ಬೋದು ಇದರಲ್ಲಿ. ಮತ್ತು ಬೇರೆ ಪಾತ್ರದಲ್ಲೂ ನಾನು ಎಲ್ಲ ಥರ ಪಾತ್ರ ಸಿಕ್ಕಿದೆ ನನಗೆ, ತುಂಬ ಖುಷಿಯಾಗುತ್ತೆ. ಚೇಂಜಸ್ ಇರೋದ್ರಿಂದ ಕಲಾವಿದರಿಗೆ ಆಗಲೇ ಖುಷಿ ಆಗೋದು, ಹಾಗಾಗಿ ಸಂತೋಷ ಇದೆ.